ನಮಸ್ಕಾರ ಎಲ್ರಿಗೂ. ನೋಡಿ ಫ್ರೆಂಡ್ಸ್, ಇದು ಒಂದು ಬ್ಲೌಸು ಸ್ಟಿಚಿಂಗ್ ಜೊತೆಗೆ ನಾನು ಯಾವ ರೀತಿ ನನ್ನ ಡೇ ಸ್ಟಾರ್ಟ್ ಬೆಳಗ್ಗೆ ಯಾವ ರೀತಿ ಮಾಡ್ತೀನಿ, ಯಾವ ರೀತಿ ಸ್ಟಾರ್ಟ್ ಮಾಡಿದಾಗ ನಮ್ಮ ಬಿಸ್ನೆಸ್ ಚೆನ್ನಾಗಿ ಇಂಪ್ರೂವ್ ಆಗುತ್ತೆ, ಡೇ ಎಲ್ಲ ನಮಗೆ ಚೆನ್ನಾಗಿ ಆ್ಯಕ್ಟಿವ್ ಆಗಿ ಇರಬೇಕು ಅಂದರೆ ನಾವು ಯಾವ ರೀತಿ ಸ್ಟಾರ್ಟ್ ಮಾಡಬೇಕು ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ನಿಮಗೆ ನೀಟಾಗಿ ಹೇಳ್ಕೊಡ್ತೀನಿ ಫ್ರೆಂಡ್ಸ್. ಬಿಗಿನರ್ಸ್ ಆಗಿದ್ದರೆ ಆದಷ್ಟು ತುಂಬ ಈ ವಿಡಿಯೋ ನಿಮಗೆ ಹೆಲ್ಪ್ ಆಗುತ್ತೆ. ಆದಷ್ಟು ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಾನು ಇಷ್ಟೆಲ್ಲ ಹೇಳ್ಕೊಡ್ತೀನಿ ಅಂದಾಗ ನೀವೊಂದು ಲೈಕ್ ಮಾಡ್ತೀರಾ ಅಂತ ಕೂಡ ನಾನು ಅಂದ್ಕೊಂಡಿದ್ದೀನಿ. ನಾನು ಬೆಳಗ್ಗೆ ಡೈಲಿ ನನ್ನ ಕೆಲಸ ಸ್ಟಾರ್ಟ್ ಮಾಡೋದು ಒಂಬತ್ತುವರೆಯಿಂದ ಹತ್ತು ಗಂಟೆ. ಏನಾದರೂ ಸ್ವಲ್ಪ ಜಾಸ್ತಿ ಕೆಲಸ ಇತ್ತು ಅಂದರೆ ಹತ್ತು ಹತ್ತುವರೆ ಕೂಡ ಆಗುತ್ತೆ. ಹೀಗೆ ಅಂತಲ್ಲ, ಒಟ್ಟು ಒಂಬತ್ತುವರೆಯಿಂದ ನನ್ನದು ಕೆಲಸ ಸ್ಟಾರ್ಟ್ ಮಾಡ್ತೀನಿ ನಾನು ಬೆಳಗ್ಗೆ ಟೈಮು. ಆನಂತರ ನಾನು ಕಂಪಲ್ಸರಿಯಾಗಿ ಅವತ್ತಿಂದು ಡೇಟು ಇದು ಏನಿರುತ್ತೆ ಇದನ್ನು ನಾನು ಹರಿದಾಕ್ತೀನಿ. ಅದನ್ನು ಹದಿನೇಳು ಸೋಮವಾರ ಇದೆ ಇವತ್ತು ತಾರೀಕು. ಈ ಕೆಲಸನೂ ನಾನು ಒಂದಿನವೂ ಮಿಸ್ ಮಾಡೋದೇ ಇಲ್ಲ, ಖಂಡಿತ ನನ್ನ ಡೈಲಿ ಕೆಲಸದಲ್ಲಿ ಇದ್ದೇ ಇರುತ್ತೆ. ಹಾಗೆಯೇ ನಿಮಗೆ ಆಲ್ರೆಡಿ ಈ ನೀರಿನ ಬಗ್ಗೆ ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ, ಯಾರೆಲ್ಲ ನೋಡಿಲ್ಲ ಆ ವಿಡಿಯೋನ ನೀವು ಆದಷ್ಟು ನೋಡಿ, ತುಂಬಾ ಹೆಲ್ಪ್ ಆಗುತ್ತೆ ನಿಮಗೆ. ಯಾರೆಲ್ಲ ನಮಗೆ ಕಸ್ಟಮರ್ಸೇ ಇಲ್ಲ ಅಂತ ಹೇಳ್ತೀರಾ ಅಂಥವ್ರಿಗೆ ತುಂಬಾ ಯೂಸ್ ಆಗುತ್ತೆ ಆ ವಿಡಿಯೋ. ಆ ವಿಡಿಯೋನ ನಾನು ಲಾಸ್ಟ್ ಎಂಡ್ ಕಾರ್ಡಲ್ಲಿ ಹಾಕಿರ್ತೀನಿ ಫ್ರೆಂಡ್ಸ್, ನೀವು ನೋಡಿದ್ರೆ ನಿಮಗೆ ತುಂಬ ಅದರಿಂದ ಯೂಸ್ ಆಗುತ್ತೆ. ನಾನಂತೂ ಡೈಲಿ ನನ್ನ ಕೆಲಸ ಎಲ್ಲ ಮನೆ ಕೆಲಸ ಮುಗಿದ ಮೇಲೆ ನಾನು ಡೈಲಿ ಸ್ಟಾರ್ಟ್ ಮಾಡೋದೇ ಈ ರೀತಿ. ನಾವು ಬೆಳಗ್ಗೆ ಯಾವ ಮೈಂಡ್ ಸೆಟ್ಟಿಂದ ಯಾವ ರೀತಿಯಾಗಿ ನಮ್ಮ ಕೆಲಸ ನಾವು ಸ್ಟಾರ್ಟ್ ಮಾಡ್ತೀವೋ ಆ ಡೇ ಫುಲ್ಲು ನಮಗೆ ಅದೇ ರೀತಿ ಎನರ್ಜಿ ಇರಬೇಕು ಅಂತಂದರೆ ಈ ಒಂದು ನೀರಿಂದು ಒಂದು ಗ್ಲಾಸ್ ನೀರೇನಿದೆ ತುಂಬಾ ಮುಖ್ಯ. ನಾವೇನು ಖರ್ಚು ಮಾಡೋದು ಬೇಕಾಗಿಲ್ಲ, ಬರೀ ಒಂದು ಗ್ಲಾಸ್ ನೀರು ಇಟ್ಕೊಂಡು ನಾವು ನಮಗೇನು ಬೇಕಾಗಿದೆ, ನಮ್ಮ ಕೆಲಸ ಬಿಸ್ನೆಸ್ ತುಂಬ ಚೆನ್ನಾಗಿ ನಡೀತಾ ಇದೆ, ನಮ್ಗೆ ತುಂಬ ದುಡ್ಡು ಸಂಪಾದನೆ ಮಾಡ್ತಾಯಿದ್ದೀನಿ, ನಿಮ್ಗೆ ಏನು ವಿಶ್ ಬೇಕಾಗಿತ್ತೋ ಅದನ್ನು ನೀವು ಇದ್ರ ಮುಂದೆ ಹೇಳ್ಕೊಂಡು ಒಂದು ಆದಷ್ಟು ಸ್ಟೀಲ್ ಗ್ಲಾಸ್ ಬೇಡ ಫ್ರೆಂಡ್ಸ್. ತುಂಬ ಜನ ಕಮೆಂಟ್ ಮಾಡ್ತಾಯಿದ್ರು ಸ್ಟೀಲ್ ಗ್ಲಾಸ್ ತೊಗೋಬೋದಾ ಅಂತ. ಬೇಡ, ಆದಷ್ಟು ನೀವು ಗಾಜಿನ ಗ್ಲಾಸಲ್ಲೇ ತೊಗೊಳ್ಳಿ. ಅದು ಒಂದು ಸಲ ನೀವು ಕುಡಿಯೋಕ್ಕೆ ಅಂತ ಎತ್ತಿದ ಮೇಲೆ ನಾನು ನೀರು ಖಾಲಿ ಆಗೋವರೆಗೂ ಕೆಳಗಡೆ ಇಡಬೇಡಿ ಅಷ್ಟೇ. ಅಂದ್ರೇನು ಫುಲ್ ಆಗೋವರೆಗೂ ಬಿಡಬಾರ್ದು ಅಂತೇನಿಲ್ಲ, ಬಿಟ್ಟು ಬಿಟ್ಟು ನೀರು ಕುಡೀರಿ. ಅಂದ್ರೇನು ಆಗ ನೀರು ಖಾಲಿ ಆಗೋವರೆಗೂ ಕೆಳಗಡೆ ಇರ್ ಇಡಬಾರ್ದು. ನನ್ನ ಡೇ ಅಂತೂ ಸ್ಟಾರ್ಟ್ ಆಗೋದೇ ಇದೇ ರೀತಿ. ನಾನು ಇನ್ನೂ ಒಂದು ಏನು ಅಂದರೆ, ಬೆಳಗ್ಗೆ ಬೆಳಗ್ಗೆ ಯಾವುದೇ ಕಾರಣಕ್ಕೂ ಆಲ್ಟ್ರೇಷನ್ ಸ್ಟಿಚ್ ಮಾಡೋದಿಲ್ಲ. ಅಲ್ಲಿ ಫಿಟ್ಟಿಂಗ್ ಮಾಡಿಕೊಡು ಅಥವಾ ಹಳೆ ಹಳೆ ಬಟ್ಟೆ ಆ ಥರ ಏನಾದರೂ ಇದ್ದರೆ, ಯಾಕೆ ಅಂದರೆ ಈಗ ನಾವು ರೆಗ್ಯುಲರಾಗಿ ಅವ್ರ ಬಟ್ಟೆ ನಾವು ಹೊಲಿತಾ ಇದ್ದೀವಿ ಅಂದರೆ ಆ ಥರನೂ ಕೂಡ ಒಂದೊಂದು ಕೆಲವೊಂದು ಬಂದೇ ಬರ್ತಾ ಇರುತ್ತೆ. ಬ್ಲೌಸ್ ಒಂದು ಸ್ವಲ್ಪ ಲೂಸಾಗಿದೆ ಫಿಟ್ಟಿಂಗ್ ಮಾಡಿಕೊಡಿ ಆ ಥರ ಅಂತೂ ಕಾಮನ್ ಇದ್ದೇ ಇರ್ತವೆ.
ಆಗಿದ್ದಾಗ ನಾವೇನು ಮಾಡಬೇಕು, ಅದನ್ನು ಬೆಳಗ್ಗೆ ಬೆಳಗ್ಗೆ ಯಾವ ಕಾರಣಕ್ಕೂ ಆ ಥರದ್ದನ್ನು ಸ್ಟಿಚ್ ಮಾಡೋಕ್ಕೆ ಹೋಗಬಾರ್ದು. ಆಮೇಲೆ ರಾತ್ರಿ ನಾವು ಅರ್ಧ ಬಿಟ್ವಿ ಅನ್ನೋ ಹಾಗೆ ಮಾಡ್ಕೊಳಕ್ಕೆ ಹೋಗಬೇಡಿ. ಆದಷ್ಟು ನೀವು ಏನು ರಾತ್ರಿ ನಿನ್ನೆ ಸಾಯಂಕಾಲ ಟೈಮಲ್ಲಿ ನೀವು ಯಾವ ಬ್ಲೌಸ್ ತೊಗೊಂಡಿರ್ತೀರೋ ಅದು ನಿಮಗೆ ಕರೆಕ್ಟಾಗಿ ಅವತ್ತಿಗೆ ಫಿನಿಶಿಂಗ್ ಆಗುತ್ತಾ ಅಂತ ನೋಡಿಕೊಂಡು ಅದನ್ನು ಅಲ್ಲಿಗೆ ಕ್ಲೋಸ್ ಆಗೋ ರೀತಿ ಅದು ಬ್ಲೌಸು ಫುಲ್ ಎಂಡ್ ಆಗಿರಬೇಕು, ಆ ರೀತಿ ಅದನ್ನ ಮುಗಿಸ್ಬಿಡಿ. ನಾಳೆ ಪೆಂಡಿಂಗಿಗೆ ಅಂತ ಅರ್ಧಂಬರ್ಧ ಮಾಡಿ ಉಳ್ಸೋಕೆ ಹೋಗಬೇಡಿ. ನಾನಂತೂ ಆ ಥರದ್ದು ಅರ್ಧ ಆಗಿರೋದು ಇದ್ರೂ ನಾನು ಬೇರೆ ಒಂದು ಬ್ಲೌಸು ಸ್ಟಿಚ್ ಮಾಡಿ ಮಾಡ್ತೀನಿ. ಯಾವುದೇ ಕಾರಣಕ್ಕೂ ಬೆಳಗ್ಗೆ ಬೆಳಗ್ಗೆ ಹಳೆ ಬಟ್ಟೆ ಆಯಿತು ಅಥವಾ ಆಲ್ಟ್ರೇಷನ್ ಮಾಡೋದು, ಏ ತಡಿ ಇವೆಲ್ಲ ಒಂದಷ್ಟು ಆಲ್ಟ್ರೇಷನ್ ಇದ್ದಾವೆ ಇವನ್ನೆಲ್ಲ ಮಾಡಿ ಮುಗಿಸ್ಬಿಟ್ರೆ ಇದೊಂದಷ್ಟು ಎಲ್ಲ ಕ್ಲಿಯರ್ ಆಗುತ್ತೆ ಅನ್ನೋದು ಇಟ್ಕೊಂಡು ನಾವು ಯಾವುದೇ ಕಾರಣಕ್ಕೂ ಹಳೆ ಬಟ್ಟೆ ಆಯಿತು ಆಲ್ಟ್ರೇಷನ್ ಆಯಿತು ಬೆಳಗ್ಗೆ ಬೆಳಗ್ಗೆ ಮಾಡೋಕೆ ಮಾಡೋಕ್ಕೆ ಹೋಗಬಾರ್ದು. ನಾನು ಅಷ್ಟೇ ಬೆಳಗ್ಗೆ ಬೆಳಗ್ಗೆ ಅದೊಂದು ಕೆಲಸ ಮಾಡಲ್ಲ. ಏನಿದ್ದರೂ ಕರೆಕ್ಟಾಗಿ ನಾನು ಏನು ಅವತ್ತು ಬೆಳಗ್ಗೆ ಏನು ಸ್ಟಿಚ್ ಮಾಡಬೇಕೋ ಅದನ್ನು ನೈಟಲ್ಲೇ ನಾನು ಕಟ್ ಮಾಡಿ ಇಟ್ಕೊಂಡು ಬೆಳಗ್ಗೆಗೆ ಅದನ್ನು ಹೊಸದನ್ನೇ ನಾನು ಸ್ಟಿಚ್ ಮಾಡ್ತೀನಿ. ಆನಂತರ ಇನ್ನೂ ಒಂದೇನೆಂದರೆ ಬೆಳಗ್ಗೆ ಬೆಳಗ್ಗೆ ಯಾವ ಕಾರಣಕ್ಕೂ ಸಾಲ ಕೊಡಬಾರ್ದು. ಈಗ ಈಗ ನೋಡಿ, ಒಂದು ಒಂದು ಐದು ಬ್ಲೌಸ್ ಕೊಟ್ಟಿರ್ತಾರೆ ಅಂತ ಇಟ್ಕೊಳ್ಳಿ. ಆ ಐದು ಬ್ಲೌಸಲ್ಲಿ ಒಂದು ಬ್ಲೌಸ್ ಬಿಡ್ತಾರೆ, ನಾಲ್ಕು ಬ್ಲೌಸ್ ತೊಗೊಂಡೋಗ್ತಾರೆ. ಇಲ್ಲ ನೂರು ರೂಪಾಯಿ ಇದೆ ಇಟ್ಕೊಳ್ಳಿ, ಇನ್ನು ಮಿಕ್ಕಿದ್ದು ಆಮೇಲೆ ಕೊಡ್ತೀನಿ, ಆ ಥರ ಎಲ್ಲ ಬೆಳಗ್ಗೆ ಬೆಳಗ್ಗೆ ನೀವು ಯಾವ ಕಾರಣಕ್ಕೂ ಮಾಡೋಕ್ಕೆ ಹೋಗಬೇಡಿ. ಹೇಳ್ತೀನಲ್ಲ, ಬೆಳಗ್ಗೆ ಬೆಳಗ್ಗೆ ನಾವು ಯಾವ ರೀತಿ ಮೈಂಡ್ ಇಟ್ಕೊಂಡು ನಾವು ಕುತ್ಕೊತೀವೋ ನಮಗೆ ಡೇ ಫುಲ್ಲು ಅದೇ ರೀತಿಯಾಗೇ ಇರುತ್ತೆ. ಬೆಳಗ್ಗೆ ಬೆಳಗ್ಗೆನೇ ಒಂಚೂರು ಏನಾದರೂ ಅಪ್ಸೆಟ್ ಆಯಿತು ಅಂದರೆ ಅದ್ರ ಮೇಲೆ ಇಂಟ್ರೆಸ್ಟೇ ಹೋಗ್ಬಿಡುತ್ತೆ. ತುಂಬ ಜನದ್ದು ಕೇಳಿದ್ದೀನಿ ನಾನು. ಹಾಗಾಗಿ ಆದಷ್ಟು ಸಾಲ ಕೊಡೋದಕ್ಕೆ ಹೋಗಬೇಡಿ. ಇಲ್ಲ ಅವ್ರಿಗೆ ಹೇಳ್ಬಿಡಿ ಕರೆಕ್ಟು ಈ ಡೇಟ್ಗೆ ಅಂತ. ಇಲ್ಲ ಅಂದರೆ ಅವರೇನಾದರೂ ಒಂದಿನ ಮುಂಚಿತವಾಗಿ ಬಂದ್ರೂ ರೆಡಿಯಾಗಿದ್ದರೆ ರೆಡಿಯಾಗಿದೆ ಅನ್ನಿ, ಇಲ್ಲಾಂದರೆ ಇಲ್ಲ ಅಂತೇಳಿ ಸಾಲ ಮಾತ್ರ ಯಾವ ಕಾರಣಕ್ಕೂ ಬೆಳಗ್ಗೆ ಬೆಳಗ್ಗೆ ಸಾಲ ಕೊಡೋದಿಲ್ಲ ನಾನು. ಆಮೇಲೆ ಸಾಯಂಕಾಲನೂ ಅಷ್ಟೇ, ನಾವು ಸಾಯಂಕಾಲ ಎಲ್ಲ ನೀಟಾಗಿ ಕಸ ಗುಡಿಸಿ ದೀಪ ಹಚ್ಚಿ ಸಾಯಂಕಾಲ ಟೈಮು, ಆ ಟೈಮಲ್ಲೂ ಅಷ್ಟೇ ನಾನು ಯಾವ ಕಾರಣಕ್ಕೂ ಸಾಲ ಕೊಡೋದಿಲ್ಲ. ಒಂದು ಬೆಳಗ್ಗೆ ಮಿಷನ್ ಮೇಲೆ ಕುತ್ಕೊಂಡಾಗ, ನೆಕ್ಸ್ಟ್ ಸಾಯಂಕಾಲ, ಈ ಎರಡು ಟೈಮಲ್ಲಿ ನಾನು ಆದಷ್ಟು ಸಾಲ ಕೊಡೋದು ಕಡಿಮೆ. ತುಂಬ ಥರ ಸಾಲಗಳನ್ನ ಕೇಳ್ತಾ ಇರ್ತಾರೆ. ಒಂದು ಬ್ಲೌಸ್ ಇಟ್ಕೊಂಡಿರಿ, ಆಮೇಲೆ ಅದನ್ನು ಕೊಟ್ಟು ಮಿಕ್ಕಿರೋ ಅಮೌಂಟ್ ಕೊಟ್ಟು ನಾನು ಈ ಬ್ಲೌಸನ್ನ ತೊಗೊಂಡು ಹೋಗ್ತೀನಿ ಅಂತ. ನೀವು ನಂಬ್ತೀರೋ ಇಲ್ವೋ, ಎಷ್ಟೋ ಬ್ಲೌಸುಗಳು ನನ್ನ ಹತ್ರ ಅದೇ ರೀತಿ ಒಂದೊಂದೇ ಬ್ಲೌಸು ಏಳ್ನೂರು, ಸಾವಿರ, ಒಂದೂವರೆ ಸಾವಿರ ಈ ಥರ ಎಲ್ಲ ಆಗಿರುವಂಥದ್ದು ತುಂಬಾ ಇದೆ. ಆದಷ್ಟು ಬಿಗಿನರ್ಸ್ ಯಾರಿದ್ದೀರೋ ಸಾಲ ಕೊಡೋದಕ್ಕೆ ಹೋಗಬೇಡಿ. ನಿಮಗೆ ಬಟ್ಟೆ ಒಂದು ಸ್ವಲ್ಪ ಕಸ್ಟಮರು ಸ್ವಲ್ಪ ಕಡಿಮೆ ಆದರೂ ಪರವಾಗಿಲ್ಲ. ಯಾಕೆಂದರೆ ಈಗ ನಾವು ಮಾಡ್ತಾ ಇರೋದೇ ಇದೇ ಕೆಲಸ, ನಾವೇನು ಬೇರೆ ಹೊರಗಡೆ ಹೋಗಿ ಯಾವುದೋ ಫ್ಯಾಕ್ಟ್ರಿಗೆ ಹೋಗಿ ಕೆಲಸ ಮಾಡ್ತಾಯಿಲ್ಲ. ಹೊರಗಡೆ ಹೋಗಿ ಕೆಲಸ ಮಾಡ್ತಾಯಿದ್ದೀವಿ ಅನ್ನೋ ಥರನೇ ನಾವು ಮನೇಲಿ ಕೆಲಸ ಮಾಡ್ತೀವಿ. ಆಗಿರುವಾಗ ನೀವು ಹೊಲ್ದಿರೋದನ್ನೆಲ್ಲ ಅವರಿಗೆ ಸಾಲ ಕೊಟ್ಟರೆ ಅದು ಯಾವ ಕಾಲಕ್ಕೆ ಬರೋದೋ ಏನೋ. ನಿಮಗೆ ನಂಬಿಕೆ ಇರೋರು ಅಥವಾ ಇಲ್ಲಪ್ಪ ಇವರು ಕೊಡ್ತಾರೆ ಅನ್ನೋವಂಥವ್ರಾದರೆ ಬೇಕಿದ್ದರೆ ನೀವು ಕೊಡ್ಬೋದು. ಗುರುತು ಪರಿಚಯ ಇಲ್ಲದೆ ಇರೋರಿಗೆ ಅಥವಾ ಯಾವಾಗೋ ಒಂದು ಸಲ ಬರೋರು ಅಥವಾ ಒಂದು ಸಲ ಆಲ್ರೆಡಿ ನಮಗೆ ಈ ಥರ ತುಂಬ ದಿನ ಕಾಟ ಕೊಟ್ಟಿರ್ತಾರೆ, ಜಾಸ್ತಿ ಜಲ್ದಿ ಕೊಡದೇ ಇರುವಂಥದ್ದು, ಈ ಥರ ಎಲ್ಲ ಇರೋವಂಥವ್ರನ್ನ ಆದಷ್ಟು ನೀವು ನೋಡಿಕೊಂಡು ಕೊಡೋಕ್ಕೆ ಹೋಗಬೇಡಿ. ಇಲ್ಲ ಇನ್ನೂ ಉಕ್ಸ್ ಹಾಕಬೇಕಾಗಿದೆ, ಇನ್ನೂ ಒಂದು ಸ್ವಲ್ಪ ಕೆಲಸ ಇದೆ ಅಂತ ಏನಾದರೂ ಅವ್ರಿಗೆ ಒಂಥರ ಕೋಪದಿಂದ ನೀವು ದುಡ್ಡು ಕೊಡಲ್ಲ ಹಾಗೆ ಹೀಗೆ ಅಂತ ಏನಾದರೂ ನಾವು ಜೋರು ಜೋರಾಗಿ ಮಾತಾಡಬಾರ್ದು. ಇಲ್ಲ, ಅವ್ರು ಹೇಗೆ ಬಂದು ನಮ್ಮ ಹತ್ರ ಕೇಳ್ತಾರೋ ಅದೇ ರೀತಿ ನಾವು ಆನ್ಸರ್ ಕೊಡಬೇಕು ಅವ್ರಿಗೆ. ಇಲ್ಲ ಇನ್ನೂ ಬ್ಲೌಸ್ ಆಗಿಲ್ಲ ಅಕ್ಕ, ಅಥವಾ ಇಲ್ಲಮ್ಮ ಇನ್ನೂ ಕೆಲಸ ಇದೆ ಅದರದ್ದು, ಇನ್ನೂ ಸ್ವಲ್ಪ ಹೊತ್ತು ಬಿಟ್ಕೊಂಡು ಬನ್ನಿ, ನಿಮ್ಮದು ಅಮೌಂಟ್ ಇಷ್ಟ ಆಗಿತ್ತಲ್ವ, ಇದನ್ನು ತೊಗೊಂಡು ಬಂದುಬಿಡಿ, ನಾನು ಮೆಟೀರಿಯಲ್ಸ್ ತರಬೇಕು ಅಥವಾ ನನಗೆ ದಾರ ಖಾಲಿಯಾಗಿದೆ ಏನೋ ಒಂದು ಹೇಳಿ. ಆದರೆ ಅವ್ರೇನಾದರೂ ನಿಮ್ಮ ಹತ್ರ ಬಂದು ಏನಾದರೂ ಪ್ರಾಬ್ಲಮ್ ಹೇಳಿ, ಅಯ್ಯೋ ನಮ್ಮ ಅತ್ತೆಗೆ ಹುಷಾರಿಲ್ಲ, ನನ್ನ ಮಕ್ಳಿಗೆ ಹಂಗಾಗಿದೆ, ಅಯ್ಯೋ ನನಗೆ ಕೆಲಸನೇ ಅದು ಇದು, ಬೆಳಗ್ಗೆ ಬೆಳಗ್ಗೆ ಅವ್ರ ಹತ್ರ ಯಾವುದೇ ಥರ ರಾಮಾಯಣ ಕೇಳೋಕ್ಕೆ ಹೋಗಬೇಡಿ. ಆ ಥರ ಕೇಳೋದು ಕೂಡ ನಮ್ಮ ಕೆಲಸಕ್ಕೆ ತುಂಬಾ ಕಷ್ಟ ಆಗುತ್ತೆ. ಯಾಕೆಂದರೆ ಒಬ್ರ ಹತ್ರ ನೀವು ಖುಷಿಯಾಗಿ ನಗುನಗ್ತಾ ಮಾತಾಡಿ ಆ ಡೇ ಫುಲ್ಲು ನಮಗೆ ಚೆನ್ನಾಗಿರುತ್ತೆ. ಯಾರ್ದಾದರೂ ಅವ್ರ ಅವ್ರದ್ದು ಗೋಳು ಕೇಳೋದು, ಮನೆ ಮುಂದೆ ಕುತ್ಕೊಂಡು ಅವ್ರ ಜೊತೆಗೆ ನಾವು ಇನ್ನೂ ಒಂದು ಸ್ವಲ್ಪ ಅದಕ್ಕೆ ಏನೋ ಏನಂತಾರೆ ಅವ್ರು ಹೇಳೋದಕ್ಕೆಲ್ಲ ಹ್ಞೂ ಅನ್ಕೊತ ಇದ್ದರೆ ಅವ್ರು ಇನ್ನಷ್ಟು ಹೇಳ್ತಾರೆ. ಆ ಥರ ಎಲ್ಲ ಗೋಳು ಕೇಳೋಕೆ ಹೋಗಬೇಡಿ. ಯಾರೇ ಬಂದ್ರೂ ಎಷ್ಟೇ ಪರಿಚಯ ಇರಲಿ ಅವರು ಚೆನ್ನಾಗಿ ಮಾತಾಡಿಸಿ, ಒಂದು ಗ್ಲಾಸ್ ನೀರು ಕೊಡಿ, ಟೀ ಕೊಡಿ, ಅದೆಲ್ಲ ಏನಿಲ್ಲ ಅಂದ್ರೇನು ಅವ್ರ ಕಷ್ಟ ಹಂಗಾಯ್ತು ಹಿಂಗಾಯ್ತು ಅವ್ರ ಮನೆ ರಾಮಾಯಣ ಎಲ್ಲ ಹೇಳ್ತಾರಲ್ಲ, ಆ ಥರದ್ದನ್ನು ನಾನು ಕೇಳೋದಂತೂ ಕಣ್ ನಿಜವಾಗ್ಲೂ ಹೇಳ್ತೀನಿ, ನಾನು ಅದು ಕಡಿಮೆ. ಬೇಕಾದ್ರೆ ಬಂದು ಎಷ್ಟೋ ಅವರು ಕ್ಲೋಸ್ ಇದ್ರೂ ಕೂಡ ಬನ್ನಿ ಕೂತ್ಕೊಳ್ಳಿ ಊಟ ಮಾಡಿ ಅಂತ ಈ ಥರ ಇದು ಇರ್ತೀನಿ ಹೊರ್ತು ತುಂಬ ಅಂದ್ರೇನು ಸಂಬಂಧಿಕರಲ್ಲ ನಾನು ಹೇಳ್ತಾ ಇರೋದು, ಹೊರಗಿನವರು ತುಂಬ ಕೆಲಸದ ಟೈಮಲ್ಲಿ ಮಾತ್ರ ಆ ಥರದ್ದು ಮಾಡಲ್ಲ ನಾನು. ಬೇರೆ ಅದಕ್ಕಂತ ಅವ್ರ ಮನೆಗೆ ಹೋಗಿರುವಾಗ ಆಗಿರ್ಬೋದು ಅಥವಾ ಕೆಲಸ ಇಲ್ದಿರ ನಾವು ನಮಗೆ ಅಂತ ಟೈಮ್ ಇರುತ್ತಲ್ಲ, ಆ ಟೈಮಲ್ಲಿ ಏನಾದರೂ ಈಗ ಒಬ್ರಿಗೊಬ್ರು ಕಷ್ಟ ಸುಖ ಹಂಚ್ಕೊಳ್ಳೋದು ಹೆಣ್ಮಕ್ಳು ಸರ್ವೇ ಸಾಮಾನ್ಯ. ಆದ್ರೇನು ಎಲ್ಲರೂ ಬಂದು ಬೆಳಗ್ಗೆ ಬೆಳಗ್ಗೆ ಅದೇ ಗೋಳು ಹೇಳ್ತಾ ಇದ್ದರೆ ನಮಗೆ ಮೈಂಡ್ ಖಂಡಿತ ಡಿಸ್ಟರ್ಬ್ ಆಗುತ್ತೆ. ಹಾಗಾಗಿ ಅದು ಒಂದು ಮಾಡೋಕ್ಕೆ ಹೋಗಬೇಡಿ. ನೀವು ಮಿಷಿನ್ ಮೇಲೆ ಕುತ್ಕೋಬೇಕಾದ್ರೆ ಒಂದು ಫಿಕ್ಸ್ ಮಾಡ್ಕೊಳ್ಳಿ, ಇವತ್ತು ನಾನು ಎಷ್ಟು ಬ್ಲೌಸು ಸ್ಟಿಚ್ ಮಾಡ್ತೀನಿ, ಮೂರಾಗುತ್ತಾ ನಿಮ್ಮ ಕೈಲಿ, ನಾಲ್ಕಾಗುತ್ತಾ, ಐದು ಮಾಡ್ತೀರಾ ಅಥವಾ ಆರು ಬ್ಲೌಸ್ ಸ್ಟಿಚ್ ಮಾಡ್ತೀರಾ? ನಾನಂತೂ ಆರು, ಏಕೆಂದರೆ ಸ್ಟೂಡೆಂಟ್ಸು ಬರ್ತಾ ಇರ್ತಾರೆ ಮಧ್ಯೆ ಮಧ್ಯೆ, ಸ್ಟೂಡೆಂಟ್ಸನ್ನ ನೋಡ್ಕೋಬೇಕು ನಾನು, ಮನೆ ಕೆಲಸ ಕಟಿಂಗ್ ಇರುತ್ತೆ, ಹಾಗೆಯೇ ಬಟ್ಟೆ ವ್ಯಾಪಾರ ಮಾಡೋದ್ರಿಂದ ಅದಕ್ಕೂ ಬಟ್ಟೆಗೆ ಬರ್ತಾ ಇರ್ತಾರೆ. ಆರು ಬ್ಲೌಸು ಕರೆಂಟ್ ಬೇರೆ ಇದು ಇರೋದ್ರಿಂದ ಆರು ಮಿನಿಮಮ್ಮು, ಒಂದೊಂದು ದಿವಸ ನಾಲ್ಕು ಆಗ್ಬೋದು, ಹೇಳೋಕ್ಕಾಗಲ್ಲ. ಇಷ್ಟು ಅಂತ ನಾವು ಫಿಕ್ಸ್ ಮಾಡ್ಕೋಬೇಕು. ಓ ಇಲ್ಲ, ಇವತ್ತು ನಾನು ಇಷ್ಟು ಬ್ಲೌಸ್ನ ಸ್ಟಿಚ್ ಮಾಡ್ತೀನಿ ಅನ್ನೋದನ್ನು ನೀವು ಫಿಕ್ಸ್ ಮಾಡ್ಕೊಂಡು ಕೂತ್ಕೊಳ್ಳಿ. ಖಂಡಿತ ಅವತ್ತು ಆ ಕೆಲಸ ಅಲ್ಲಿಗೆ ನೀವು ರೀಚ್ ಆಗೇ ಆಗ್ತೀರ. ಅಯ್ಯೋ, ನೀವು ನೀವೇನು ಮಾಡ್ತೀರಾ, ಬೆಳಗ್ಗೆ ಇವತ್ತು ಯಾವ ಬ್ಲೌಸ್ ಸ್ಟಿಚ್ ಮಾಡೋದು ನಾನು, ಇವತ್ತು ಏನು ಕೆಲಸ ಇದೆ, ಏನು ಅರ್ಜೆಂಟ್ ಇದೆ, ಈ ಈ ಥರ ಡೌಟಲ್ಲೇ ಕೂತ್ಕೊಂಡ್ವಿ ಅಂದರೆ ಆ ಡೇ ಫುಲ್ಲು ಡೌಟಲ್ಲೇ ಆಗಿಬಿಡುತ್ತೆ. ಒಂದು ರೂಪಾಯಿ ಕೂಡ ನಾವು ಸಂಪಾದನೆ ಮಾಡಿರಲ್ಲ. ಆದಷ್ಟು ಒಂದು ಕರೆಕ್ಟಾಗಿ ರಾತ್ರಿ ಟೈಮಲ್ಲಿ ನೀವು ಪ್ಲ್ಯಾನ್ ಮಾಡ್ಕೊಳ್ಳಿ. ಈಗ ಹೆಂಗೆ ನಾವು ಹೆಣ್ಮಕ್ಳು ಮನೇಲಿ ಬೆಳಗ್ಗೆ ನಾಷ್ಟ ಏನು ಮಾಡಬೇಕು, ಅಥವಾ ಮಧ್ಯಾಹ್ನ ಊಟಕ್ಕೆ ಏನು ಮಾಡಬೇಕು, ನಾಳೆ ಕೆಲಸ ಅಡುಗೆದೇನಿದೆ, ಯಾವ ತರಕಾರಿ ಅಡುಗೆ ಮಾಡು, ಈ ಥರ ಹೆಂಗೆ ನಾವು ಯೋಚನೆ ಮಾಡ್ತೀವೋ ಅದೇ ರೀತಿಯಾಗಿ ಈ ಕೆಲಸದಲ್ಲೂ ಅಷ್ಟೇ. ನಾಳೆಗೆ ಇವ್ರದ್ದು ಬ್ಲೌಸ್ ಕ್ಲಿಯರ್ ಆಗಬೇಕು, ಒಂದು ಒಂದು ದಿವ್ಸಕ್ಕೆ ಒಬ್ರದ್ದು ಕ್ಲಿಯರ್ ಆಗಬೇಕು. ಒಂದು ಬ್ಲೌಸಲ್ಲಿ ಈಗ ಒಂದು ನಾಲ್ಕು ಬ್ಲೌಸ್ ಇರುತ್ತೆ ಅಂತ ಇಟ್ಕೊಳ್ಳಿ. ಆ ನಾಲ್ಕು ಬ್ಲೌಸಲ್ಲಿ ನೀವು ಎರಡು ಬ್ಲೌಸು ಸ್ಟಿಚ್ ಮಾಡಿ ಎರಡನ್ನು ಹಾಗೆ ಬಿಡಬಾರ್ದು. ಅದು ನಮ್ಮ ಕೆಲಸಕ್ಕೆ ತುಂಬಾ ಕಷ್ಟ ಕೊಡುತ್ತೆ. ಆ ರೀತಿ ಎಲ್ಲ ಮಾಡೋಕೆ ಹೋಗಬೇಡಿ. ಅದು ಇನ್ನು ಎರಡು ಸ್ಟಿಚ್ ಮಾಡೋದಕ್ಕೆ ನಮಗೆ ಮೂಡೇ ಬರಲ್ಲ ಆಮೇಲೆ, ಆ ರೀತಿ ಆಗಿಬಿಡುತ್ತೆ. ಹಾಗಾಗಿ ಈಗ ನಾಲ್ಕು ಬ್ಲೌಸ್ ಇದೆಯಾ, ಅವ್ರದ್ದು ಹತ್ತೇ ಇರಲಿ ಇಪ್ಪತ್ತು ಬ್ಲೌಸೇ ಇರಲಿ, ಒಬ್ರದ್ದು ನಾವು ಹಿಡ್ಕೊಂಡ್ವಿ ಅಂದರೆ ಅದು ಫುಲ್ಲು ಕ್ಲಿಯರ್ ಆಗಿಬಿಡ್ಬೇಕು ಅವ್ರಿಗೆ. ಅವ್ರ ಬ್ಲೌಸು ಅದು ಎಷ್ಟಾದರೂ ಇರಲಿ, ಒಂದೇ ಇರಲಿ, ಇಪ್ಪತ್ತೇ ಇರಲಿ, ಹತ್ತೇ ಇರಲಿ, ಅವ್ರದ್ದು ತೊಗೊಂಡಿದ್ದೀವಿ ಅಂದರೆ ಅವ್ರದ್ದು ಫುಲ್ ಫಿನಿಶಿಂಗ್ ಆಗಿಬಿಡ್ಬೇಕು. ಎಲ್ಲ ಬ್ಲೌಸ್ಗಳನ್ನು ಸ್ಟಿಚ್ ಮಾಡ್ಕೊಂಬಿಡ್ಬೇಕು. ಒಂದು ಮಾಡೋದು ಹಿಂದಕ್ಕಿಡೋದು, ಅಥವಾ ಒಂದು ತೊಗೊಂಡೋದ್ರು ಇನ್ನೂ ಮೂರು ಹಾಗೇ ಇದೆ, ಅದು ಯಾವಾಗೋ ಏನೋ, ಅದು ಕೈಗೂ ದುಡ್ಡು ಹತ್ತಲ್ಲ, ನಮಗೆ ವಾಪಸ್ ಕೆಲಸ ಮಾಡೋಕ್ಕೂ ಇಂಟ್ರೆಸ್ಟ್ ಆಗಲ್ಲ. ನಾನು ಹೇಳ್ತಾ ಇರೋದ್ರಲ್ಲಿ ಫ್ರೆಂಡ್ಸ್, ನಿಮ್ಗೆ ಯಾರಿಗಾದ್ರೂ ಈ ಅನುಭವ ಆಗಿದ್ದರೆ ಪ್ಲೀಸ್ ನನಗೂ ಕೂಡ ಕಮೆಂಟ್ ಮಾಡಿ. ನಾನು ಒಬ್ಬಳೇನಾ ಈ ಥರ, ಅಥವಾ ಈ ಥರ ನಿಮಗೂ ಯಾರಿಗಾದ್ರೂ ಆಗಿದೆಯಾ ಅಂತ ನನಗೆ ಗೊತ್ತಾಗುತ್ತೆ. ನಾನು ಹೇಗೆ ಮಾಡ್ತೀನಿ ಅಂದರೆ, ರಾತ್ರಿ ಹೊತ್ತೇ ನಾನು ಎಷ್ಟು ಬ್ಲೌಸು ಸ್ಟಿಚ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ, ಯಾರ್ದು ನಾನು ಕ್ಲಿಯರಾಗಿ ಅವ್ರದ್ದು ಎಲ್ಲ ಫುಲ್ ಕ್ಲೋಸ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ ಅಂದ್ಕೊಂಡಿರ್ತೀನಲ್ಲ, ಅದನ್ನು ನೀಟಾಗಿ ಕಟ್ ಮಾಡಿಕೊಂಡು, ಆ ಕಟ್ ಮಾಡಿರೋದ್ರೊಳಗಡೆನೇ ನೀವು ನೋಡಿರ್ಬೋದು ಈ ವಿಡಿಯೋದಲ್ಲೇ ಸ್ಟಾರ್ಟಿಂಗ್, ಅದರೊಳಗಡೆನೇ ನಾನು ಅದ್ರದ್ದು ದಾರ ಎಲ್ಲ ಇಟ್ಬಿಟ್ಟು ಮಿಷಿನ್ ಮೇಲೆ ಇಟ್ಕೊಂಡು ಬಿಟ್ಟಿರ್ತೀನಿ ನಾನು. ಆ ಮಿಷಿನ್ ಮೇಲೆ ಇಟ್ಕೊಂಡು ನಾನು ಆ ಬ್ಲೌಸ್ನ, ಅದು ಈಗ ಮಧ್ಯಾಹ್ನಕ್ಕೆ ಆಗುತ್ತೆ ಅಂತ ಹೇಳೋಕ್ಕಾಗಲ್ಲ. ಯಾಕೆಂದರೆ ಮನೆಯಲ್ಲಿ ಹೆಣ್ಮಕ್ಳು ಕೆಲಸ ಅಂದರೆ ಸಡನ್ನಾಗಿ ಮನೆಗೆ ಯಾರಾದರೂ ನೆಂಟರು ಬರ್ತಾರೆ, ಟೀ ಕಾಫಿ ಮಾಡೋದಿರುತ್ತೆ, ಅಥವಾ ನಮ್ಮ ಕಡೆ ಅಂತೂ ಮನೆಗೆ ಬರೀ ಟೀ ಕಾಫಿಯಲ್ಲಿ ಮುಗಿಯಲ್ಲ, ಏನಿದ್ದರೂ ಏನಾದ್ರೂ ಅವಲಕ್ಕಿ ಒಗ್ಗರಣೆ ಈ ಥರ ಏನಾದರೂ ಟಿಫನ್ ಮಾಡಲೇಬೇಕು. ಆ ಥರ ಎಲ್ಲ ಸಂದರ್ಭಗಳು ಬರ್ತಾ ಇರ್ತವೆ. ಅದ್ರಲ್ಲಿ ನಾನು ಇಷ್ಟೇ ಆ ಮಾಡ್ತೀನಿ, ಅಯ್ಯೋ ಇವತ್ತು ಏನು ಮಾಡಲಿಲ್ಲ ಅನ್ನೋ ಫೀಲೇ ಬೇಡ. ನಮ್ಮ ಕೈಲಿ ಎಷ್ಟು ಹೇಳ್ತೀನಲ್ಲ, ನಮ್ಮ ಮೈಂಡ್ಸೆಟ್ಟು ಕರೆಕ್ಟಾಗಿ ಇಟ್ಕೋಬೇಕು. ಇವಾಗ ಅದಾಗಿಲ್ವಾ, ಇನ್ನೂ ನಾಳೆ ಆಗಲಿ ಬಿಡಿ, ಏನು ಪರವಾಗಿಲ್ಲ. ಅಥವಾ ಏನಾದರೂ ಮಧ್ಯಾಹ್ನ ಸಡನ್ನಾಗಿ ಈಗ ಮನೇಲಿ ಯಜಮಾನ್ರು ಮಧ್ಯಾಹ್ನ ನಾನು ಊಟಕ್ಕೆ ಬರಲ್ಲ ಅಂದಿರೋರು ಸಡನ್ನಾಗಿ ಊಟಕ್ಕೆ ಬರ್ತಾರೆ, ಮತ್ತೆ ಮಧ್ಯಾಹ್ನ ಅಡುಗೆ ಮಾಡೋದಿರುತ್ತೆ. ಈ ಥರ ಎಲ್ಲ ಇರ್ತವೆ. ಒಂದೊಂದಲ್ಲ ಹೆಣ್ಮಕ್ಳದ್ದು ಟೈಲರ್ ಕೆಲಸ ಮನೇಲಿ ಮಾಡ್ತಾರೆ ಅಂತ ಅಷ್ಟೇ ಹೇಳ್ಬೋದು. ಆದರೆ ಒಂದು ರೀತಿ ನೋಡಿದ್ರೆ ಹೊರಗಡೆ ಹೋಗಿ ಕೆಲಸ ಮಾಡ್ಕೊಂಡು ಬರೋರಿಗೆ ಯಾವುದೇ ರೀತಿ ಟೆನ್ಷನ್ ಇರೋದಿಲ್ಲಪ್ಪ, ಇಷ್ಟು ಟೈಮಿಗೆ ಹೋದ್ವಿ, ಈ ಕೆಲಸ ಮುಗಿಸಿದ್ವಿ, ಮನೆಗೆ ಬಂದ್ವಿ ಅನ್ನೋ ಹಾಗಿರುತ್ತೆ. ಈ ಮನೇಲಿದ್ದು ಕೆಲಸ ಮಾಡ್ತಾರೆ ನೋಡಿ, ಹೆಂಗೆ ಹೆಂಗಿರುತ್ತೆ ಅಂದರೆ ಅವ್ರಿಗೆ ಮನೇಲಿರೋರು ಅಂತಿರ್ತಾರೆ, ನೀನೇನು ಹೊರಗಡೆ ಕೆಲ್ಸಕ್ಕೆ ಹೋಗ್ತೀಯಾ, ಮನೆಯಲ್ಲೇ ತಾನೇ ಇರ್ತೀಯಾ ಅಂತ ಹೇಳ್ತಾರೆ. ಆದರೆ ನಮ್ಮ ಕೆಲಸ ಹೇಗಿದೆ, ನಾವು ನಮ್ದು ಏನು ಅನ್ನೋದು ನಮಗೆ ಮಾತ್ರ ಗೊತ್ತಿರುತ್ತೆ. ಅದು ಮನೇಲಿದೀಯಾ, ನಿನಗೆ ಅಡುಗೆ ಮಾಡೋಕ್ಕಾಗಲ್ಲ ಅಂತ ಬೈತಿರ್ತಾರೆ. ಅಡುಗೆ ಮಾಡಿ ಇಟ್ಟಿರೋ ದಿನ ಮನೆಗೆ ಬರಲ್ಲ. ಎಲ್ಲ ಥರದ್ದು ನಾನಂತೂ ಒಂದು ಇಪ್ಪತ್ತು ವರ್ಷದಲ್ಲಿ ಖಂಡಿತ ಫ್ರೆಂಡ್ಸ್ ಇವನ್ನೆಲ್ಲ ಇದು ಇದೇ ಥರ ಸ್ಟೋರಿ ಹೇಳ್ತಾ ಹೋದರೆ ಒನ್ ಅವರ್ ಬೇಕಾದ್ರೂ ಹೇಳ್ತೀನಿ ಈ ಥರದ್ದು. ನಿಮಗೂ ಕೂಡ <laughs> ಬೋರ್ ಆಗುತ್ತೆ ಏನೋ. ಯಾಕೆ ಅಂದರೆ ಎಲ್ ಬಿಗಿನರ್ಸು ತಿಳ್ಕೊಂಡಿರ್ಬೇಕು ಎಲ್ಲದನ್ನು. ಈಗ ಏನು ಗೊತ್ತಿರಲ್ಲ, ಏನಿಲ್ಲ, ಬಂದವರು ಬ ಈಗ ಯಾರೇ ಬರಲಿ, ಬಂದಿರೋರಿಗೆಲ್ಲ ನಾವು ಸಾಲ ಕೊಟ್ಕೊಂಡು ಕುತ್ಕೊಂಡ್ರೆ ನಮಗೆ ಅಂತ ಕೈಗೆ ದುಡ್ಡು ಹತ್ತೋದು ಯಾವಾಗ? ಆದಷ್ಟು ಸಾಲ ಕೊಡೋದನ್ನು ನಿಲ್ಲಿಸ್ಬಿಡಿ. ನಿಮಗೆ ಆದ ಏನೋ ಇವರು ಇಲ್ಲ, ನಮಗೆ ಪರಿಚಯದವರು ಇವ್ರು ಕೊಡ್ತಾರೆ ಅನ್ನೋ ನಂಬಿಕೆ ಇರೋರಾದರೆ ಕೊಡಿ. ಎಲ್ಲರಿಗೂ ಕೊಡಬಾರ್ದು ಅಂತ ಹೇಳಲ್ಲ ನಾನು, ಆದರೂ ಜನನ ನೋಡಬೇಕು. ಈಗಂತೂ ಜನ ತುಂಬ ಅಂದರೆ ತುಂಬ ಯಾಮಾರಿಸ್ತಾರೆ. ಒಂದು ಹೆಚ್ಚು ಕಡಿಮೆ ನನಗೆ ಒಂದು ಹತ್ತರಿಂದ ಹದಿನೈದು ಸಾವಿರ ರೂಪಾಯಿವರೆಗೂ ಬರೋದಿದೆ. ಅದು ಯಾವಾಗ ಬರುತ್ತೋ ಗೊತ್ತಿಲ್ಲ. ಒಂದು ಸೀರೆ ಬಿಟ್ಟಿರ್ತಾರೆ, ಮಿಕ್ಕಿದ್ದೆಲ್ಲ ತೊಗೊಂಡೋಗಿರ್ತಾರೆ. ಅಥವಾ ಒಂದು ಬ್ಲೌಸ್ ಕೊಟ್ಟಿರ್ತಾರೆ, ಬಿಟ್ಟಿರ್ತಾರೆ, ಮಿಕ್ಕಿರೋದೆಲ್ಲ ತೊಗೊಂಡೋಗ್ಬಿಟ್ಟಿರ್ತಾರೆ. ಎನ್ ಎಲ್ಲ ಥರದ್ದನ್ನು ನೋಡಿಬಿಟ್ಟಿದ್ದೀನಿ ನಾನು. ಆದಷ್ಟು ಸಾಲ ಕೊಡೋಕೆ ಹೋಗಬೇಡಿ. ಮೈಂಡ್ ಸೆಟ್ನ ನೀಟಾಗಿ ಕರೆಕ್ಟಾಗಿ ಇಟ್ಕೊಳ್ಳಿ. ಇಲ್ಲ ನಾನು ಇಷ್ಟು ಸ್ಟಿಚ್ ಮಾಡ್ತೀನಿ, ಅವತ್ತಾಗಲಿಲ್ವಾ ಅದ್ರ ಬಗ್ಗೆ ಏನು ಬೇಜಾರು ಮಾಡ್ಕೋಬೇಡಿ. ಅದನ್ನೇ ಯೋಚನೆ ಮಾಡ್ಕೊತಾ ಇದ್ದರೆ ರಾತ್ರಿ ನಿದ್ದೆ ಕೂಡ ಬರಲ್ಲ, ಕನಸಲ್ಲೆಲ್ಲ ಅದೇ ಇರುತ್ತೆ. ನಾಳೆ ಯಾವ ಬ್ಲೌಸ್ ಸ್ಟಿಚ್ ಮಾಡ್ಬೇಕು ನಾನು, ನಾಳೆ ಯಾವ ಕೆಲಸ ಇದೆ, ಅಯ್ಯೋ ಇವತ್ತಿದು ಮುಗಿಸ್ಬೇಕಾಗಿತ್ತು, ಆಗಲೇ ಇಲ್ಲ, ಒಂದೊಂದಲ್ಲ ಯೋಚನೆಗಳು. ನೈಟ್ ಫುಲ್ಲು ಒಂದು ಸ್ಟೋರಿ ಸ್ಟಾರ್ಟ್ ಆದರೆ ಅದು ಎಂಡ್ ಆಗೋವರೆಗೂ ನಿದ್ದೆನೇ ಬರಲ್ಲ. ಆ ರೀತಿ ಎಲ್ಲ ಪ್ರಾಬ್ಲಮ್ಸ್ ಆಗ್ತಾ ಇರ್ತವೆ. ಆದಷ್ಟು ಫ್ರೀಯಾಗಿ ಮೈಂಡ್ ಇಟ್ಕೊಳ್ಳಿ. ಮೂರು ಬ್ಲೌಸು ನನ್ನಿಂದ ಸಾಧ್ಯ, ಮೂರು ಬ್ಲೌಸ್ ಸಾಕು, ಮೂರು ಮೂರು ಬ್ಲೌಸ್ನ ಕಟ್ ಮಾಡಿ ಇಟ್ಕೊಳ್ಳಿ ನೀಟಾಗಿ. ಒಂದು ಒಳ್ಳೆಯ ಮೈಂಡಿಂದ ಕುತ್ಕೊಂಡು ನೀವು ಸ್ಟಿಚ್ ಮಾಡಿದಾಗ ಆ ಕೆಲಸ ಕೂಡ ನಮಗೆ ಖಂಡಿತ ಖುಷಿ ಅನಿಸುತ್ತೆ, ಯಾವುದೇ ರೀತಿ ಡಿಸ್ಟರ್ಬ್ ಆಗಲ್ಲ. ಇನ್ನು ಇಲ್ಲ ಅಂದರೆ ಏನಾಗ್ಬಿಡುತ್ತೆ, ಅಯ್ಯೋ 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 ಇವತ್ತು ಈ ಬ್ಲೌಸ್ ಹೊಲಿಬೇಕಾ, ಥು ಬೇಜಾರು, ಈ ರೀತಿ ಏನಾದರೂ ಸ್ಟಾರ್ಟ್ ಮಾಡಿದ್ರಿ ಅಂದರೆ ಎಂಟು ದಿವಸ ಆದರೂ ಕೂಡ ಅದು ಒಂದರಲ್ಲೇ ಇರ್ತೀರ, ಮುಂದಕ್ಕೆ ಹೋಗಲ್ಲ ನೀವು. ಮಿಷನ್ ನೋಡಿದ್ರೆ ಸಾಕು, ಅಯ್ಯೋ ಬೇಡ ನನಗೆ ಇವತ್ತು ಮನಸ್ಸೇ ಇಲ್ಲ, ಇವತ್ತು ಅಯ್ಯೋ ನನಗೆ ಸ್ಟಿಚ್ ಮಾಡೋಕ್ಕೆ ಆಗಲ್ಲ, ಈ ಥರ ಎಲ್ಲ ಒಂದು ಒಂದಲ್ಲ ತುಂಬ ಥರ ಫೀಲ್ ಆಗ್ತಾ ಇರುತ್ತೆ. ಹಾಗಾಗಿ ಅದನ್ನೆಲ್ಲ ಬಿಟ್ಬಿಡಿ. ಮೈಂಡ್ ಸೆಟ್ ಇವತ್ತು ನಾಲ್ಕು ಬ್ಲೌಸ್ನ ಸ್ಟಿಚ್ ಮಾಡ್ತೀನಿ ಅಂತ ನಾನು ಮಿಷನ್ ಮೇಲೆ ಇಟ್ಕೊಂಡ್ರೆ ಒನ್ ಅವರು ಗ್ಯಾಪ್ ಆಯಿತು ಅಂದ್ರೂ, ಯಾಕೆ ಮನೆ ಕೆಲಸ ಆದಮೇಲೆ ಇದ್ದೇ ಇರುತ್ತಲ್ವ, ಒಂದು ಅವರ್ ಬಿಟ್ಟಾದ್ರೂ ನಾನು ನಿಧಾನಕ್ಕೇ ಅದೇ ಬೆಳಗ್ಗೆ ಏನು ಮೈಂಡ್ ಇರುತ್ತೋ ಅದರಲ್ಲೇ ನಾವು ಕೆಲಸ ಮಾಡಿದಾಗ ಡೇ ಫುಲ್ಲು ನಮಗೆ ಬೇಜಾರೇ ಅನಿಸಲ್ಲ, ಅಯ್ಯೋ ಸೋಮಾರಿತನ ಬರಲ್ಲ. ಇಲ್ಲ ಅಂದರೆ ಏನಾಗುತ್ತೆ, ಅಯ್ಯೋ ಒಂದು ಸ್ವಲ್ಪ ಹೊತ್ತು ಮಲ್ಕೊಂಬಿಡೋಣ, ಒಂದು ಸ್ವಲ್ಪ ಹೊತ್ತು ನಿದ್ದೆ ಮಾಡಿಬಿಡೋಣ ಅಂತ ಅನಿಸುತ್ತೆ. ಫಸ್ಟ್ ನಿದ್ದೆ ಮಾಡಿದ್ವಾ, ನಿದ್ದೆ ಮಾಡಿ ಎದ್ದ ಮೇಲೆ ಅಯ್ಯೋ ಯಾಕೋ ಒಂಥರ ಮೈ ಕೈಯೆಲ್ಲ ನೋವು, ತಲೆ ದಿಮ್ ಅಂತ ಇದೆ, ಯಾಕೋ ಹೊಲಿಯೋಕೆ ಇವತ್ತು ಮೂಡಿಲ್ಲ ಬಿಡು ಅನ್ನಂಗಾಗುತ್ತೆ. ಇವತ್ತು ಒಂದಿನ ನಾವು ನಿದ್ದೆ ಮಾಡಿದ್ವಿ ಅಂದರೆ ಮಧ್ಯಾಹ್ನ ಟೈಮು, ನಾ ನೆಕ್ಸ್ಟ್ ಅದೇ ಟೈಮಿಗೆ ನೋಡಿ ಬೇಕಿದ್ದರೆ ನೀವು ಒಬ್ಬರು ಆ ಟೈಮಿಗೆ ಮಲಗ್ತಾ ಇದ್ದಾರೆ ಅಂದರೆ ವಾಪಸ್ ಅದೇ ಟೈಮಿಗೆ ಮತ್ತೆ ಅವರಿಗೆ ನಿದ್ದೆ ಸ್ಟಾರ್ಟ್ ಆಗುತ್ತೆ. ಅಲ್ಲಿ ಏನಾಗುತ್ತೆ, ಬಟ್ಟೆ ಹೊಲಿಯೋಕ್ಕೆ ಇಂಟ್ರೆಸ್ಟ್ ಬರೋದಿಲ್ಲ. ಅದೇ ಟೈಮಿಗೆ ಮತ್ತೆ ನಿದ್ದೆ ಮಾಡಬೇಕು ಅನ್ನಿಸ್ತಾ ಇರುತ್ತೆ. ನಿದ್ದೆ ಮಾಡಲಿಲ್ಲ ಅಂದರೂ ಆಕಳಿಕೆ ಆದ್ರೂ ಪದೇ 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 ಬರ್ತಾ ಇರುತ್ತೆ. ಅದಕ್ಕೆ ಹೇಳೋದು ನಿದ್ದೆ ಮಾಡ್ಬೋದು, ಆದರೆ ಏನು ಹಗಲೊತ್ತು ನಿದ್ದೆ ಮಾಡೋದು ನಾನಂತೂ ಮಾಡೋದು ಕಡಿಮೆ. ನಿದ್ದೆ ಮಾಡೋಕ್ಕೆ ಟೈಮು ಸಿಗೋಲ್ಲ. ನಾನು ನಿದ್ದೆ ಮಾಡ್ತೀನಿ ಅಂದರೂ ನಮ್ಮ ಸ್ಟೂಡೆಂಟ್ಸ್ ಬಿಡೋದಿಲ್ಲ. ಹಾಗಾಗಿ ನಿದ್ದೆ ನಾನು ಕಡಿಮೆ ಹಗಲು ಟೈಮಲ್ಲಿ ಮಾಡಲ್ಲ. ನಿಮಗೆ ಫ್ರೀ ಇರುತ್ತೆ ಟೈಮ್ ಅನ್ನೋಗಿದ್ರೆ ಒನ್ ಅವರ್ ಆರಾಮ್ ಖಂಡಿತ ಮಲ್ಕೋಬೋದು. ಮಲಗಿ ಎದ್ದು ಮುಖ ಗಿಖ ತೊಳ್ಕೊಂಡು ಒಂಚೂರು ಟೀ ಕಾಫಿನೋ ಏನೋ ಕುಡಿದ್ಬಿಟ್ಟು ಮತ್ತೆ ನಿಮ್ಮ ಕೆಲಸ ಏನಿದೆಯೋ ನೀವು ಅದನ್ನು ಖಂಡಿತ ಸ್ಟಾರ್ಟ್ ಮಾಡ್ಬೋದು. ಇನ್ನೂ ಒಂದು ಏನಂದರೆ, ತುಂಬ ಜನ ಕಮೆಂಟ್ಸ್ ಮಾಡ್ತಾಯಿದ್ರು ನನಗೆ ಕಸ್ಟಮರೇ ಇಲ್ಲ ಅಕ್ಕ ಅಂತ. ಕಸ್ಟಮರ್ ಇಲ್ಲ ಇಲ್ಲ ಅಂತ ಅಂದ್ಕೊಳ್ಳೋದಕ್ಕಿಂತ ಬರೋದ್ರಲ್ಲಿ ಏನು ಕೆಲಸ ನಾವು ಮಾಡ್ಬೋದು ಅನ್ನೋದನ್ನು ನೀವು ಯೋ ಯೋಚನೆ ಮಾಡಬೇಕಾಗುತ್ತೆ. ಏಕೆಂದರೆ ನಮಗೆ ಸ್ಟಿಚಿಂಗಿ ಬರ್ತಾಯಿದೆ ಅಂತ ಅಂದಾಗ ನೀವು ಸ್ಟಿಚಿಂಗಲ್ಲಿ ತುಂಬ ಥರ ಕೆಲಸ ಮಾಡ್ಬೋದು. ಫಾಲ್ಸ್ ಹಾಕ್ಬೋದು, ಜಿಗ್ಜಾಗ್ ಮಾಡ್ಬೋದು, ಡ್ರೆಸ್ ಫಿಟ್ಟಿಂಗ್ ಮಾಡ್ಬೋದು, ನೈಟ್ ಫಿಟ್ಟಿಂಗ್ ಮಾಡ್ಬೋದು. ಈ ನೈಟಿ ಫಿಟ್ಟಿಂಗ್ ಅಂತೂ ಈಗ ತುಂಬ ಅಂದರೆ ತುಂಬಾ ಸಿಗ್ತವೆ. ನೈಟಿ ಫಿಟ್ಟಿಂಗು, ಡ್ರೆಸ್ ಫಿಟ್ಟಿಂಗು ಇವಂತೂ ಯಾಕೆಂದರೆ ಈಗ ಮೆಟೀರಿಯಲ್ಸ್ ಡ್ರೆಸ್ ತೊಗೊಂಡು ಸ್ಟಿಚ್ ಮಾಡೋರ್ಗಿನ್ನ ಮಾಡಿಸೋದಕ್ಕಿನ್ನ ರೆಡಿ ಟಾಪ್ಸ್ ತೊಗೊಳ್ಳೋರೆ ಜಾಸ್ತಿ ಜನ. ಹಾಗಾಗಿ ಫಿಟ್ಟಿಂಗ್ನ ನೀವು ಕಲ್ತ್ರಿ ಅಂದರೆ ಆರಾಮಾಗೇ ನೀವು ಖಂಡಿತ ಅದರಲ್ಲೇ ನೀವು ದುಡ್ಡನ್ನ ಸಂಪಾದನೆ ಮಾಡ್ಬೋದು. ಯಾವ ಕೆಲಸ ಇದೆ ಸ್ಟಾರ್ಟಿಂಗು ಖಂಡಿತ ನೀವು ಅದರಲ್ಲೇ ಇಂಪ್ರೂವ್ಮೆಂಟು ತೊಗೋಬೋದು. ಈಗ ಒಂದೇ ಸರಿಗೆ ನಮಗೆ ನೋಡಿದ ತಕ್ಷಣ ಅಡುಗೆ ನಮಗೆ ಬರುತ್ತೆ ಅನ್ನೋದು ಗ್ಯಾರಂಟಿ ಇಲ್ಲ. ಅದು ಹೋಗಿ ಮಾಡಿದಾಗ್ಲೇ ನಮಗೆ ಅಲ್ವಾ ಅದು ರುಚಿ ಹೇಗೆ ಏನೋ ಅನ್ನೋದು ಗೊತ್ತಾಗೋದು. ಹಾಗಾಗಿ ಬರೋವರೆಗೂ ಸ್ವಲ್ಪ ಕಾಯಿರಿ. ನೀವು ಯಾವುದೇ ಕೆಲಸ ಬ್ಲೌಸು ಅಥವಾ ನೀವು ಏನೋ ಒಂದು ಸ್ಟಿಚ್ ಮಾಡ್ತಿದ್ದೀರಿ ಅಂದಾಗ ನೀವು ಅದ್ರಲ್ಲಿ ಪರ್ಫೆಕ್ಟ್ ಇದ್ದೀರಾ ಅಂತ ಅಂದಾಗ ಕಸ್ಟಮರ್ ಬ್ಲೌಸ್ ತೊಗೊಳ್ಳಿ. ಯಾಕೆಂದರೆ ಎಲ್ಲ ಜನನೂ ಒಂದೇ ಥರ ಇರೋದಿಲ್ಲ. ಅವ್ರಿಗೆ ಸರಿ ಆಗಿದ್ದರೂ ಕೂಡ ಅಮಾಯಕವಾಗಿರ್ತಾರಲ್ಲ, ಅಂಥವ್ರನ್ನ ನೋಡಿಕೊಂಡು ಗದರ್ಸೋರು ಇರ್ತಾರೆ. ಆದಷ್ಟು ಸ್ಟಾರ್ಟಿಂಗಲ್ಲೇ ಖಡಾಖಂಡಿತವಾಗಿ ಅವ್ರಿಗೆ ಹೇಳ್ಬಿಡ್ಬೇಕು ನೀವು.
ಈಗ ನಿಮಗೆ ನಿಮ್ಮ ಮನ್ಸಿಗೆ ನಿಮಗೆ ಗೊತ್ತಿರುತ್ತೆ, ನಾನು ಬ್ಲೌಸು ಅಥವಾ ಡ್ರೆಸ್ಸು ಸ್ಟಿಚ್ ಮಾಡೋದ್ರಲ್ಲಿ ಪರ್ಫೆಕ್ಟ್ ಇದ್ದೀನಿ ಅಂತ ನಿಮ್ಮ ಮೈಂಡಿಗೆ ಬಂದಾಗ ಅವ್ರಿಗೆ ನೀವೇನು ಹೇಳಬೇಕು ಅವಾಗ, ನೋಡಿ ಈ ಬ್ಲೌಸಿಗೆ ಇಷ್ಟು ರೇಟ್ ಆಗುತ್ತೆ ಅಂತ ಕರೆಕ್ಟಾಗಿ ಹೇಳ್ಬಿಡ್ಬೇಕು. ಯಾಕೆ ಅಂದರೆ ಬ್ಲೌಸು ಸ್ಟಿಚ್ ಮಾಡಿಸುವಾಗ ಎಷ್ಟನ ಆಗಲಿ ಹೊಲ್ದು ಬಿಡಿ ಅಂತ ಹೇಳ್ತಾರೆ, ಬಟ್ ತೊಗೊಂಡು ಹೋಗುವಾಗ ಏನು ಹೇಳ್ತಾರೆ, ಅಯ್ಯೋ ಇಷ್ಟೊಂದು ಆಯಿತಾ ಅಂತಲೂ ಕೇಳೋರಿದ್ದಾರೆ. ಆದಷ್ಟು ನೀವು ಎಲ್ಲ ಥರದ್ದು ಜನರನ್ನ ನೋಡ್ತೀರ. ಇದರಲ್ಲಿ ಒಬ್ಬರು ನಾವು ಕೇಳಿದಷ್ಟು ಕೊಡೋರು ಇರ್ತಾರೆ, ನಾವು ಕೇಳಿದ್ದಕ್ಕೆ ಒಂದು ಐವತ್ತು ರೂಪಾಯಿ ಆದರೂ ಕಡಿಮೆ ಕೊಡೋರು ಇರ್ತಾರೆ. ಇನ್ನು ಕೆಲವೊಬ್ಬರು ಹೋಗಲಿ ಬಿಡು ಪಾಪ, ನಾವು ಹೇಳ್ದೆ ನಾವು ಹೇಳಿದ ಏನು ಹೇಳಿರೋ ಥರನೇ ಸ್ಟಿಚ್ ಮಾಡಿ ಹೇಳಿದ್ದ ಟೈಮ್ಗೆ ಕೊಟ್ಟಿದ್ದಾರೆ ಅಂತ ನೆನೆಸೋರು ಕೂಡ ಇರ್ತಾರೆ. ಆದಷ್ಟು ಫ್ರೆಂಡ್ಸ್ ನೀವು ಎಲ್ಲ ಥರ ಸ್ಟಿಚಿಂಗ್ ಮಾಡೋದನ್ನು ಕಲ್ತಿದ್ರಿ ಅಂದರೆ ಇದರಿಂದ ಖಂಡಿತ ಲಾಭ ಇದೆ. ಸಾಲ ಮಾತ್ರ ಕೊಡೋಕೆ ಹೋಗಬೇಡಿ. ಒಳ್ಳೆಯ ಮೈಂಡ್ಸೆಟ್ ಇಟ್ಕೊಂಡು ನಿಮ್ಮ ಕೆಲಸನ ನೀವು ಸ್ಟಾರ್ಟ್ ಮಾಡಿ. ತುಂಬ ಹೇಳ್ದೆ ಅಂತ ಅನ್ನಿಸ್ತಾ ಇದೆ. ಆದಷ್ಟು ಪ್ಲೀಸ್ ನೀವು ಲೈಕ್ ಮಾಡಿದ್ರೆ ನನಗೆ ಇದೇ ಥರ ಡೈಲಿ ಒಂದೊಂದು ವಿಷಯದ ಬಗ್ಗೆ ನಾನು ಹೇಳ್ಕೊಡ್ತೀನಿ ಫ್ರೆಂಡ್ಸ್. ಇನ್ನೂ ವರ್ಕ್ ಹಾಕೋದು ಅವೆಲ್ಲ ತುಂಬಾ ಪೆಂಡಿಂಗ್ ಇದೆ. ನಿಮಗೊಂದು ವಿಡಿಯೋದಲ್ಲಿ ಆಲ್ರೆಡಿ ಹೇಳಿದ್ದೆ ನಾನು, ಇಪ್ಪತ್ತು ಬ ಬ್ಲೌಸು ವರ್ಕ್ ಹಾಕೋದಿದೆ ಅಂತ. ಅದರಲ್ಲಿ ಒಂದು ಹನ್ನೆರಡು ಬ್ಲೌಸ್ ವರ್ಕ್ ಹಾಕಿದ್ದೀನಿ. ಅದರಲ್ಲಿ ಸ್ವಲ್ಪ ಸೀರೆ ತುಂಬ ತೆಳ್ಳಗೆ, ನನಗೆ ಸ್ಟಾರ್ಟಿಂಗ್ ಅಲ್ವಾ, ವರ್ಕ್ ಹಾಕೋದು ಕೆಟ್ಟೋಗುತ್ತೆ ಅನ್ನೋ ಭಯಕ್ಕೆ ಅವರಿಗೆ ಇಲ್ಲ ರೀ ಇದು ಅಷ್ಟೊಂದು ಬಟ್ಟೆ ಇದು ಇಲ್ಲ, ವರ್ಕ್ ಹಾಕೋಕ್ಕೆ ಚೆನ್ನಾಗಿಲ್ಲ ಅಂತೇಳ್ಬಿಟ್ಟು ಒಂದಷ್ಟು ನಾನು ಹಾಗೆ ಪ್ಯಾಚ್ ವರ್ಕ್ ಡಿಸೈನ್ ಬ್ಲೌಸ್ ಮಾಡಿ ಕೊಟ್ಟಿದ್ದೀನಿ. ಒಂದಷ್ಟು ಇನ್ನೂ ಎರಡು ಬ್ಲೌಸು ಹಾಕೋದಿದೆ. ಇಷ್ಟೆಲ್ಲ ಇನ್ನೂ ಕೆಲಸ ಇದೆ. ಅದರಲ್ಲೂ ನಾನು ಒಂದು ಸ್ವಲ್ಪ ಇವತ್ತು ಈ ಥರ ವಿಷಯನ ನಮ್ಮ ಕ ಸಬ್ಸ್ಕ್ರೈಬರ್ಸ್ಗೆ ಹೇಳೋಣ ಅಂತ ಅನ್ನಿಸ್ತು. ಹಾಗಾಗಿ ಈ ವಿಡಿಯೋನ ತೊಗೊಂಡು ಬಂದಿದ್ದೀನಿ ಫ್ರೆಂಡ್ಸ್. ನಿಮಗೆ ಏನು ಅನ್ನಿಸ್ತು ಅನ್ನೋದನ್ನು ನೀವು ಖಂಡಿತ ಕಮೆಂಟ್ ಮೂಲಕ ತಿಳಿಸಿ. ಹಾಗೆಯೇ ನೀವು ಹೊಸಬ್ರಾಗಿದ್ದರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋಬೇಕು. ಯಾಕಂದರೆ ನಮ್ಮ ಚಾನಲ್ನಲ್ಲಿ ನೀವು ಬೇಕಿದ್ದರೆ ಸರ್ಚ್ ಮಾಡಿ ನೋಡಿ ಎಷ್ಟು ಥರ ವಿಡಿಯೋಗಳಿದ್ದಾವೆ ಅಂತ. ಖಂಡಿತ ಟೈಲರ್ಸ್ಗೆ ಎಲ್ಲರಿಗೂ ಯೂಸ್ ಆಗೋ ಅಂಥ ವಿಡಿಯೋಗಳನ್ನೇ ನಾನು ಅಪ್ಲೋಡ್ ಮಾಡಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಇನ್ನೂ ಒಂದು ಎಂಬ್ರಾಯ್ಡ್ರಿ ಬಗ್ಗೆ ಹೇಳಬೇಕು ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thank you, thank you so much.